Lok Sabha ಚುನಾವಣೆಯಲ್ಲಿ ಯಾರಿಗೆ ಗೆಲುವು? ಇದೀಗ ಎಕ್ಸಿಟ್ ಪೋಲ್ ವರದಿಗಳ ಪ್ರಕಟಗೊಂಡಿದೆ. 7 ಹಂತದ ಮತದಾನ ಮುಕ್ತಾಯಗೊಂಡ ಬೆನ್ನಲ್ಲೇ ಮತಗಟ್ಟೆ ಭವಿಷ್ಯಗಳು ಹೊರಬೀಳ್ತಾ ಇದೆ. ಈ ಪೈಕಿ ಜನ್ ಕಿ ಬಾತ್ ಕೆಲ ಅಚ್ಚರಿ ಭವಿಷ್ಯವನ್ನು ನುಡಿದಿದೆ. ಜನ್ ಕಿ ಬಾತ್ ವರದಿಯ ಪ್ರಕಾರ ಈ ಬಾರಿ BJP ನೇತೃತ್ವದ ಎನ್ಡಿಎ ಮೈತ್ರಿಕೂಟ 377 ಸ್ಥಾನವನ್ನ ಗೆಲ್ಲಲಿದೆ. ಈ ಮೂಲಕ BJP ಯ ಅಬ್ ಕಿ ಬಾರ್ 400 ಪಾರ್ ನಿರೀಕ್ಷೆಯನ್ನ ಮುಟ್ಟೋದಿಲ್ಲ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಆದರೆ ಇಂಡಿಯಾ ಒಕ್ಕೂಟ ಕಳೆದ ಬಾರಿಗಿಂತ ಉತ್ತಮ ಪ್ರದರ್ಶನವನ್ನ ನೀಡಲಿದೆ ಅಂತ ಅಂದಿದೆ. ಈ ಬಾರಿ ಇಂಡಿಯಾ ಮೈತ್ರಿ 151 ಸ್ಥಾನವನ್ನ ಗೆಲ್ಲಲಿದೆ ಅಂತ ಅಂದಿದೆ. ಜನ್ ಕಿ ಬಾತ್ ಪ್ರಕಾರ BJP ಪಕ್ಷ ಏಕಾಂಗಿಯಾಗಿ 327 ಸ್ಥಾನ ಗೆಲ್ಲಲಿದೆ. ಇತ್ತ Congress ಏಕಾಂಗಿಯಾಗಿ 52 ಸ್ಥಾನ ಗೆಲ್ಲಲಿದೆ ಅಂತ ಜನ್ ಕಿ ಬಾತ್ ಭವಿಷ್ಯವನ್ನ ನುಡಿದಿದೆ. Congress ಈ ಬಾರಿಯ ವೋಟ್ ಶೇರ್ ಕೂಡ 18, BJP 42% ವೋಟ್ ಶೇರ್ ಪಡೆಯಲಿದೆ ಅಂತ ಜನ್ ಕಿ ಬಾತ್ ಹೇಳಿದೆ. ಇನ್ನು Karnataka ದಲ್ಲಿ BJP ಈ ಬಾರಿ ಕೆಲ ಸ್ಥಾನವನ್ನು ಕಳೆದುಕೊಳ್ಳಲಿದೆ ಅಂತ ಜನ್ ಕಿ ಬಾತ್ ಹೇಳಿದೆ. ಜನ್ ಕಿ ಬಾತ್ ಪ್ರಕಾರ Karnataka ದಲ್ಲಿ BJP 19ರಿಂದ 20 ಸ್ಥಾನ ಗೆಲ್ಲಲಿದೆ ಅಂತ ಅಂದಿದೆ. ಕಳೆದ ಚುನಾವಣೆಯಲ್ಲಿ ಒಂದು ಸ್ಥಾನ ಗೆದ್ದಿದ್ದಂತಹ Congress ಈ ಬಾರಿ ಗರಿಷ್ಠ 7 ಸ್ಥಾನ ಗೆಲ್ಲಲಿದೆ ಅಂತ ಅಂದಿದೆ. ಇತ್ತ BJP ಜೊತೆಗೆ ಮೈತ್ರಿ ಮಾಡಿರುವಂತಹ ಜೆಡಿಎಸ್ 2ರಿಂದ 3 ಸ್ಥಾನ ಗೆಲ್ಲಲಿದೆ ಅಂತ ಅಂದಿದೆ. ಇನ್ನು ಜನ್ ಕಿ ಬಾತ್ ಮತಗಟ್ಟೆ ಸಮೀಕ್ಷೆ: ಎನ್ಡಿಎ 377, ಇಂಡಿಯಾ ಒಕ್ಕೂಟ 151, ಇತರರು 15. ಇನ್ನು ಕೇರಳದಲ್ಲಿ BJP ಖಾತೆ ತೆರೆಯಲಿದೆ ಅಂತ ಜನ್ ಕಿ ಬಾತ್ ಸಮೀಕ್ಷೆ ಹೇಳ್ತಾ ಇದೆ. ಕೇರಳದಲ್ಲಿ BJP ಒಂದು ಸ್ಥಾನ ಗೆಲ್ಲಲಿದೆ ಅಂತ ಅಂದಿದೆ. ಆಂಧ್ರಪ್ರದೇಶದಲ್ಲಿ BJP 2ರಿಂದ 3 ಸ್ಥಾನ ಗೆಲ್ಲಲಿದೆ ಅಂತ ಅಂದಿದೆ. ಇತ್ತ ತಮಿಳುನಾಡಿನಲ್ಲಿ BJP ಗರಿಷ್ಠ 3 ಸ್ಥಾನ ಗೆಲ್ಲುವ ಸಾಧ್ಯತೆ ಇದೆ ಅಂತ ವರದಿ ಹೇಳ್ತಾ ಇದೆ. ಇತ್ತ ತೆಲಂಗಾಣದಲ್ಲಿ BJP 9ರಿಂದ 10 ಸ್ಥಾನ ಗೆಲ್ಲಲಿದೆ ಅಂತ ಅಂದಿದೆ. ಈ ಮೂಲಕ ದಕ್ಷಿಣ ಭಾರತದಲ್ಲಿ BJP Karnataka ಹೊರತುಪಡಿಸಿ ಇನ್ನುಳಿದ ರಾಜ್ಯಗಳಲ್ಲಿ ದಾಖಲೆಯನ್ನು ಬರೆಯುತ್ತೆ ಅಂತ ಅಂದಿದೆ. ಗುಜರಾತ್ನಲ್ಲಿ 26ಕ್ಕೆ 26 ಸ್ಥಾನ BJP ಗೆಲ್ಲುತ್ತೆ ಅಂತ ಅಂದಿದೆ. ಇನ್ನು ಉತ್ತರಾಖಂಡದಲ್ಲಿ 5ಕ್ಕೆ 5 ಸ್ಥಾನ BJP ಗೆಲ್ಲುತ್ತೆ ಅಂತ ಅಂದಿದೆ. ಇನ್ನು ಮಧ್ಯಪ್ರದೇಶದಲ್ಲಿ 29 ಸ್ಥಾನಗಳ ಪೈಕಿ 28ರಿಂದ 29 ಸ್ಥಾನ ಗೆಲ್ಲುವಂತಹ ಸಾಧ್ಯತೆ ಇದೆ ಅಂತ ಜನ್ ಕಿ ಬಾತ್ ಸಮೀಕ್ಷೆ ಹೇಳಿದೆ.